ಲೋಕಸಭೆ ಚುನಾವಣೆಗೆ ಕೆಲವೇ ವಾರಗಳು ಬಾಕಿ. ಕಳೆದ 20 ವರ್ಷಗಳಿಂದ ಲೋಕಸಭೆ ಕಣದಲ್ಲಿ ರಾಜ್ಯದಲ್ಲಿ ಹಿನ್ನಡೆ ಕಾಣುತ್ತಾನೆ ಬಂದಿರುವ congress ಈ ಬಾರಿ ಅತಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲಬೇಕಾದ ಭಾರಿ ಒತ್ತಡದಲ್ಲಿದೆ. ಸ್ವತಃ ರಾಜ್ಯದಲ್ಲಿ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದಿರೋದ್ರಿಂದ ಇದು ಪ್ರತಿಷ್ಠೆಯ ಪ್ರಶ್ನೆ ಕೂಡ ಆಗಿದೆ. ಆ ಹಾದಿಯಲ್ಲಿ ಕಾಂಗ್ರೆಸ್ಗೆ ಇರುವ ಸವಾಲುಗಳೇನಿದೆ? ವಿಧಾನಸಭೆ ಚುನಾವಣೆಯಲ್ಲಿ ಸೋತ ಹತಾಶೆಯಲ್ಲಿರುವ bjp ಮತ್ತು jds ಹೇಗೆ congress ವಿರುದ್ಧ ತಂತ್ರ ಹೂಡಿವೆ? ಸಮೀಕ್ಷೆಗಳು ಹೇಳ್ತಿರೋದೇನು ಮತ್ತು ರಾಜಕೀಯ ಲೆಕ್ಕಾಚಾರಗಳೇನಿದೆ ನೋಡೋಣ. ನಮಸ್ಕಾರ, ಇದು avalokana ಕಾರ್ಯಕ್ರಮ. Karnataka ದ ಪ್ರಮುಖ ರಾಜಕೀಯ ಪಕ್ಷಗಳು ಅಂತಂದ್ರೆ ಅದು congress, bjp ಮತ್ತು jds. 1952ರ ಮೊದಲ ಚುನಾವಣೆಯಿಂದ 1991ರ ಚುನಾವಣೆವರೆಗೆ ರಾಜ್ಯದಲ್ಲಿ congress ಪಕ್ಷವೇ ಪ್ರಾಬಲ್ಯ ಸಾಧಿಸಿತ್ತು. ಆದರೆ 1996ರಲ್ಲಿ congress ಹಿಡಿತ ತಪ್ಪಿತು. ಅದಾದ ಬಳಿಕ 99ರ ಚುನಾವಣೆಯಲ್ಲಿ ಮತ್ತೊಮ್ಮೆ congress ಪ್ರಾಬಲ್ಯ ಸಾಧಿಸೋದು ಸಾಧ್ಯ ಆಯಿತು. ಅದೇ ಕೊನೆ. ಕಳೆದ 20 ವರ್ಷಗಳಲ್ಲಿ congress ಲೋಕಸಭೆ ಚುನಾವಣೆಯಲ್ಲಿ ಹಿನ್ನಡೆಯನ್ನ ಅನುಭವಿಸ್ತಾನೆ ಬಂದಿದೆ. ಹಾಗಾಗಿನೇ ಈ ಬಾರಿಯ ಚುನಾವಣೆ ಅದಕ್ಕೆ ಬಹಳ ಮಹತ್ವದ್ದೂ ಆಗಿದೆ. ಹೆಚ್ಚು ಸೀಟುಗಳನ್ನ ಗೆಲ್ಲಬೇಕಿರೋದು ಪ್ರತಿಷ್ಠೆಯ ವಿಚಾರ ಮಾತ್ರವಲ್ಲ, ಅನಿವಾರ್ಯತೆಯೂ ಆಗಿದೆ. 1952ರಿಂದ 2019ರವರೆಗಿನ ಲೋಕಸಭೆ ಚುನಾವಣೆಗಳ Karnataka ದ ಫಲಿತಾಂಶಗಳನ್ನ ನಾವೊಮ್ಮೆ ಗಮನಿಸೋದಾದ್ರೆ, 1952ರಲ್ಲಿ ಮೊದಲ ಲೋಕಸಭೆ ಚುನಾವಣೆ ನಡೆದಾಗ ರಾಜ್ಯದಲ್ಲಿದ್ದ ಒಟ್ಟು ಕ್ಷೇತ್ರಗಳ ಸಂಖ್ಯೆ 11. ಅದರಲ್ಲಿ congress 10ರಲ್ಲಿ ಗೆದ್ರೆ ಕಿಸಾನ್ ಮಜ್ದೂರ್ ಪ್ರಜಾ ಪಾರ್ಟಿ ಒಂದು ಸ್ಥಾನವನ್ನ ಗೆದ್ಕೊಂಡಿತ್ತು. 1957ರಲ್ಲಿ ಲೋಕಸಭೆ ಸ್ಥಾನಗಳು 26 ಆಯಿತು. ಅದರಲ್ಲಿ congress 23, ಪ್ರಜಾ ಸೋಷಲಿಸ್ಟ್ ಪಾರ್ಟಿ 1, SCF 1, ಹಾಗೆಯೇ ಸ್ವತಂತ್ರ ಅಭ್ಯರ್ಥಿ ಒಂದು ಕ್ಷೇತ್ರದಲ್ಲಿ ಗೆಲುವನ್ನ ದಾಖಲಿಸಿದ್ರು. 1962ರಲ್ಲಿ congress 25 ಕ್ಷೇತ್ರ ಗೆದ್ಕೊಂಡ್ರೆ ಲೋಕ್ ಸೇವಕ್ ಸಂಘ ಒಂದು ಸ್ಥಾನವನ್ನ ಗೆದ್ಕೊಳ್ತು. 1967ರಲ್ಲಿ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ 27ಕ್ಕೆ ಏರಿಕೆ ಆಯಿತು. ಅದರಲ್ಲಿ congress ಪಾರ್ಟಿ 18, ಸ್ವತಂತ್ರ ಪಾರ್ಟಿ 5, PSP 2, ಸಂಯುಕ್ತ ಸೋಷಲಿಸ್ಟ್ ಪಾರ್ಟಿ 1, ಹಾಗೆಯೇ ಸ್ವತಂತ್ರ ಅಭ್ಯರ್ಥಿ ಒಂದು ಕ್ಷೇತ್ರದಲ್ಲಿ ತಮ್ಮ ಗೆಲುವನ್ನ ದಾಖಲಿಸಿದ್ರು. ಆ ನಂತರದ 1971ರ ಚುನಾವಣೆಯಲ್ಲಿ ಎಲ್ಲಾ 27 ಕ್ಷೇತ್ರದಲ್ಲಿ congress ಜಯಭೇರಿ ಬಾರಿಸಿತು. 77ರಲ್ಲಿ Karnataka ದ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ 28 ಆಯಿತು. ಆ ಚುನಾವಣೆಯಿಂದ ಸತತ 3 ಅವಧಿಗೆ ಕಾಂಗ್ರೆಸ್ಗೆ ಎದುರಾಳಿಯಾಗಿದ್ದು ಜನತಾ ಪಕ್ಷ. congress 26 ಕ್ಷೇತ್ರ ಗೆದ್ರೆ ಜನತಾ ಪಕ್ಷ 2 ಸ್ಥಾನ ಗೆಲ್ತು. 80ರಲ್ಲಿ ಅಂದ್ರೆ 1980ರ ಚುನಾವಣೆಯಲ್ಲಿ congress 27 ಸ್ಥಾನ ಗೆದ್ರೆ ಜನತಾ ಪಕ್ಷ 1 ಸ್ಥಾನ ಗೆಲ್ತು. 1984ರ ಚುನಾವಣೆಯಲ್ಲಿ congress 24 ಸ್ಥಾನ ಗೆದ್ರೆ ಜನತಾ ಪಕ್ಷ 4 ಸ್ಥಾನ ಗೆದ್ಕೊಳ್ತು. 1989ರ ಚುನಾವಣೆಯಲ್ಲಿ congress 26 ಸ್ಥಾನ ಗೆದ್ರೆ ಜನತಾದಳ 2 ಸ್ಥಾನವನ್ನ ಗೆದ್ಕೊಳ್ತು. 1991ರಲ್ಲಿ ರಾಜ್ಯದ ಲೋಕಸಭೆ ಚುನಾವಣೆಯಲ್ಲಿ bjp ಮೊದಲ ಬಾರಿಗೆ ತನ್ನ ನೆಲೆಯನ್ನ ಕಂಡುಕೊಳ್ತು. congress ಈ ಚುನಾವಣೆಯಲ್ಲಿ 23 ಸ್ಥಾನ ಗೆದ್ರೆ bjp 4 ಸ್ಥಾನ, ಜನತಾ ಪಕ್ಷ 1 ಸ್ಥಾನ ಗೆದ್ಕೊಳ್ತು. 1996ರಲ್ಲಿ ಮೊದಲ ಬಾರಿಗೆ ಕಾಂಗ್ರೆಸ್ಗೆ ದೊಡ್ಡ ಹಿನ್ನಡೆ ಆಯಿತು. ಆ ಚುನಾವಣೆಯಲ್ಲಿ ಜನತಾದಳ ಹೆಚ್ಚು ಸ್ಥಾನಗಳನ್ನ ಗೆದ್ದು ಬೀಯ್ತು.
ಈ ಚುನಾವಣೆಯಲ್ಲಿ ಜನತಾದಳ ಗೆದ್ದಿದ್ದು 16 ಸ್ಥಾನ, bjp ಗೆದ್ದಿದ್ದು 6 ಸ್ಥಾನ, congress 5, ಹಾಗೆಯೇ ಕೆಸಿಪಿ 1 ಸ್ಥಾನದಲ್ಲಿ ಗೆಲುವನ್ನು ದಾಖಲಿಸಿತು. 1998ರಲ್ಲಿ bjp ಮೊದಲ ಬಾರಿಗೆ ಅತಿ ಹೆಚ್ಚು ಕ್ಷೇತ್ರಗಳನ್ನ ರಾಜ್ಯದಲ್ಲಿ ತನ್ನದಾಗಿಸ್ಕೊಳ್ತು. bjp 13, congress 9, ಲೋಕಶಕ್ತಿ 3, ಜನತಾದಳ 3 ಕ್ಷೇತ್ರಗಳನ್ನ ಗೆದ್ಕೊಂಡ್ವು. 1999ರಲ್ಲಿ congress 18 ಸ್ಥಾನ, bjp 7 ಸ್ಥಾನ, ಜೆಡಿಯು 3 ಸ್ಥಾನಗಳನ್ನ ಗೆಲ್ಲೋದಕ್ಕೆ ಸಾಧ್ಯ ಆಯಿತು. ಇನ್ನು 2004ರಿಂದ ಬಿಜೆಪಿನೇ ರಾಜ್ಯದಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಪ್ರಾಬಲ್ಯವನ್ನು ಉಳಿಸ್ಕೊಂಡು ಬಂದಿದೆ. ಆ ಚುನಾವಣೆಯಲ್ಲಿ bjp 18, congress 8, jds 2. 2009ರ ಚುನಾವಣೆಯಲ್ಲಿ bjp 19, congress 6, jds 3 ಸ್ಥಾನ ಗೆದ್ರೆ, 2014ರ ಚುನಾವಣೆಯಲ್ಲಿ bjp ಗೆದ್ದಿದ್ದು 17 ಸ್ಥಾನಗಳು, congress ಗೆದ್ದಿದ್ದು 9, jds ಗೆದ್ದಿದ್ದು 2. ಹಾಗೆಯೇ 2019ರ ಕಳೆದ ಚುನಾವಣೆ ಫಲಿತಾಂಶ ನೋಡಿದ್ರೆ ಈ ಚುನಾವಣೆಯಲ್ಲಿ bjp ಗೆದ್ದಿದ್ದು 25 ಕ್ಷೇತ್ರಗಳನ್ನ, congress ಗೆಲ್ಲೋದಕ್ಕೆ ಸಾಧ್ಯವಾಗಿದ್ದು ಕೇವಲ ಒಂದೇ ಒಂದು ಸ್ಥಾನ. ಹಾಗೆಯೇ jds ಕೂಡ ಒಂದು ಸ್ಥಾನವನ್ನ ಗೆದ್ಕೊಳ್ತು. ಸ್ವತಂತ್ರ ಅಭ್ಯರ್ಥಿ ಮಂಡ್ಯದಿಂದ ಸುಮಲತಾ ಗೆಲ್ಲೋದ್ರೊಂದಿಗೆ ಸ್ವತಂತ್ರ ಅಭ್ಯರ್ಥಿ ಒಂದು ಸ್ಥಾನವನ್ನ ಗೆದ್ಕೊಂಡ್ರು. ಪ್ರಸ್ತುತ Karnataka ದ 28 ಲೋಕಸಭಾ ಕ್ಷೇತ್ರಗಳಲ್ಲಿ ಸಾಮಾನ್ಯ ಕ್ಷೇತ್ರಗಳ ಸಂಖ್ಯೆ ಇರೋದು 21. ಹಾಗೆಯೇ ಎಸ್ಸಿ ಮೀಸಲು ಕ್ಷೇತ್ರ ಇರೋದು 5, ಎಸ್ಟಿ ಮೀಸಲು ಕ್ಷೇತ್ರ ಇರೋದು 2, ಒಟ್ಟು 28 ಲೋಕಸಭಾ ಕ್ಷೇತ್ರಗಳು. ಹಿಂದಿನ ಎರಡು ಲೋಕಸಭೆ ಚುನಾವಣೆಗಳ ಫಲಿತಾಂಶಗಳನ್ನ ನಾವು ಸ್ವಲ್ಪ ವಿವರವಾಗಿ ನೋಡೋಣ. 2019ರಲ್ಲಿ bjp 27 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿ 25ರಲ್ಲಿ ಗೆದ್ದಿತ್ತು. ಅದರಲ್ಲಿ ಮತ ಹಂಚಿಕೆ 51.75% ಸಿಕ್ಕಿತ್ತು. congress 21 ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ ಗೆಲ್ಲೋದಕ್ಕೆ ಸಾಧ್ಯ ಆಗಿದ್ದು ಒಂದೇ ಒಂದು ಕ್ಷೇತ್ರ, ಅದಕ್ಕೆ ಸಿಕ್ಕ ಮತ ಪ್ರಮಾಣ 32.11%. jds 7 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿ ಒಂದರಲ್ಲಿ ಗೆಲ್ಲೋದಕ್ಕೆ ಮಾತ್ರ ಸಾಧ್ಯ ಆಯಿತು. ಅದು ಪಡೆದಂತ ಮತಗಳ ಪ್ರಮಾಣ 9.74%. ಅದಕ್ಕಿಂತ ಹಿಂದಿನ ಚುನಾವಣೆ ಅಂದ್ರೆ 2014ರ ಸಾರ್ವತ್ರಿಕ ಚುನಾವಣೆಯಲ್ಲಿ bjp 17 ಕ್ಷೇತ್ರಗಳಲ್ಲಿ ಗೆಲುವನ್ನು ದಾಖಲಿಸಿ ಮತ ಪಡ್ಕೊಂಡಿದ್ದು 43%. congress ಈ ಚುನಾವಣೆಯಲ್ಲಿ 9 ಕ್ಷೇತ್ರಗಳಲ್ಲಿ ಗೆಲ್ತು, ಹಾಗೆ ಅದು ತೆಗೆದುಕೊಂಡ ಮತ ಪ್ರಮಾಣ 40.80%. jds ಈ ಚುನಾವಣೆಯಲ್ಲಿ ಗೆದ್ದಿದ್ದು 2 ಕ್ಷೇತ್ರಗಳನ್ನ, ಪಡೆದ ಮತಗಳ ಪ್ರಮಾಣ 11%. ಲೋಕಸಭೆ ಚುನಾವಣೆಯ ಅಂತಿಮ ಪಟ್ಟಿಯ ಪ್ರಕಾರ Karnataka ರಾಜ್ಯಾದ್ಯಂತ ಇರುವ ಮತಗಟ್ಟೆಗಳ ಸಂಖ್ಯೆ 58,834. ರಾಜ್ಯದಲ್ಲಿನ 224 ವಿಧಾನಸಭಾ ಕ್ಷೇತ್ರಗಳ ಪೈಕಿ ಬೆಂಗಳೂರು ನಗರ ಜಿಲ್ಲೆಯ ಬೆಂಗಳೂರು ದಕ್ಷಿಣದಲ್ಲಿ ಅತಿ ಹೆಚ್ಚು ಅಂದ್ರೆ ಸುಮಾರು 7.17 ಲಕ್ಷ ಮತದಾರರಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿಯಲ್ಲಿ ಅತಿ ಕಡಿಮೆ ಅಂದ್ರೆ 1.67 ಲಕ್ಷ ಮತದಾರರಿದ್ದಾರೆ. ಮುಖ್ಯ ಚುನಾವಣಾಧಿಕಾರಿ ಮನೋಜ್ ಕುಮಾರ್ ಮೀನಾ ಅವರ ಮಾಹಿತಿಯಂತೆ Karnataka ದಲ್ಲಿ ಒಟ್ಟು 5.37 ಕೋಟಿ ಜನ ಈಗ ಲೋಕಸಭೆ ಚುನಾವಣೆಯಲ್ಲಿ ಮತ ಚಲಾವಣೆ ಮಾಡೋದಕ್ಕೆ ಅರ್ಹರಾಗಿದ್ದಾರೆ. ಅವರಲ್ಲಿ ಸುಮಾರು 10 ಲಕ್ಷ ಮಂದಿ ಮೊದಲ ಬಾರಿಗೆ ಮತ ಚಲಾವಣೆ ಮಾಡೋರು. ಸಾಮಾನ್ಯ ಮತದಾರರ ಲಿಂಗಾನುಪಾತ ಅಂದ್ರೆ ಪ್ರತಿ 1,000 ಪುರುಷರಿಗಿರುವ ಮಹಿಳೆಯರ ಸಂಖ್ಯೆ 991ರಿಂದ 997ಕ್ಕೆ ಏರಿದೆ. ಯುವ ಮತದಾರರ ಲಿಂಗಾನುಪಾತ ಈ ಅವಧಿಯಲ್ಲಿ 818ರಿಂದ 856ಕ್ಕೆ ಏರಿಕೆಯಾಗಿದೆ.
ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳ ಪೈಕಿ 17 ಕ್ಷೇತ್ರಗಳಲ್ಲಿ ಪುರುಷರಿಗಿಂತ ಮಹಿಳೆಯರೇ ಹೆಚ್ಚಿನ ಮತದಾರರು. ಕಳೆದ ವರ್ಷ ಅಕ್ಟೋಬರ್ನಲ್ಲಿ ಚುನಾವಣಾ ಆಯೋಗ ಕರಡು ಮತದಾರರ ಪಟ್ಟಿಯನ್ನ ಬಿಡುಗಡೆ ಮಾಡಿತ್ತು. ಸುಮಾರು 4.72 ಲಕ್ಷ ಮಾರ್ಪಾಡುಗಳ ನಂತರ ಅಂತಿಮ ಪಟ್ಟಿಯನ್ನ ಈಗ ಸಿದ್ಧ ಮಾಡಲಾಗಿದೆ. congress ಪಾಲಿಗೆ ಗೆಲುವು ಕಷ್ಟ ಅನಿಸುವ ಕೆಲವು ಕ್ಷೇತ್ರಗಳಿವೆ. ಅವುಗಳು ಯಾವ್ದ್ಯಾವ್ದು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಚಿಕ್ಕೋಡಿ. 1991ರ ಚುನಾವಣೆ ನಂತರ congress ಇಲ್ಲಿ ಪ್ರಾಬಲ್ಯವನ್ನ ಕಳೆದುಕೊಂಡಿದೆ. 18 ವರ್ಷಗಳ ಬಳಿಕ 2014ರಲ್ಲಿ congress ಗೆಲುವನ್ನ ಸಾಧಿಸಿತ್ತಾದ್ರೂ ಕಳೆದ ಚುನಾವಣೆಯಲ್ಲಿ ಕ್ಷೇತ್ರ ಮತ್ತೆ bjp ತೆಕ್ಕೆ ಹೋಗಿದೆ. ಬೀದರ್ 2004ರ ಉಪಚುನಾವಣೆಯಲ್ಲಿ ಹಾಗೆಯೇ 2009ರಲ್ಲಿ congress ಇಲ್ಲಿ ಗೆದ್ದಿದ್ದನ್ನ ಬಿಟ್ರೆ 1991ರಿಂದಲೂ ಇಲ್ಲಿ ಬಿಜೆಪಿಯದ್ದೇ ಆಟ. ಕಳೆದೆರಡು ಚುನಾವಣೆಗಳಲ್ಲಿ ಗೆದ್ದಿರುವ ಬಿಜೆಪಿಯ ಭಗವಂತ ಖೂಬಾ ಎದುರು ಪೈಪೋಟಿ ಅಷ್ಟು ಸುಲಭ ಇಲ್ಲ. ಮೂರನೇದು ಧಾರವಾಡ. 2008ರ ಕ್ಷೇತ್ರ ಪುನರ್ವಿಂಗಡಣೆ ವೇಳೆ ರಚನೆ ಆದಾಗಿನಿಂದ ಈ ಕ್ಷೇತ್ರದಲ್ಲಿ ನಡೆದ ಮೂರೂ ಚುನಾವಣೆಗಳಲ್ಲಿ ಬಿಜೆಪಿಯ ಪ್ರಹ್ಲಾದ್ ಜೋಶಿ ಅವರೇ ಗೆಲ್ತಾ ಬಂದಿದ್ದಾರೆ. ಈ ಬಾರಿ ಕೂಡ bjp ಅದೇ ಗೆಲುವಿನ ಅಬ್ಬರದ ನಿರೀಕ್ಷೆಯಲ್ಲಿದೆ. ನಾಲ್ಕನೆಯದ್ದು ಉತ್ತರ ಕನ್ನಡ. 1999ರಲ್ಲಿ congress ಇಲ್ಲಿ ಗೆದ್ದಿದ್ದು ಬಿಟ್ರೆ 1996ರಿಂದಲೂ ಈ ಕ್ಷೇತ್ರ ಬಿಜೆಪಿಯ ಭದ್ರಕೋಟೆ. ಐದನೇದು ಶಿವಮೊಗ್ಗ. 2009ರಿಂದಲೂ ಇಲ್ಲಿ ಬಿಜೆಪಿಯದ್ದೇ ಪ್ರಾಬಲ್ಯ. ಯಡಿಯೂರಪ್ಪನವರ ಕುಟುಂಬದ ಹಿಡಿತದಲ್ಲಿರುವ ಕ್ಷೇತ್ರದಲ್ಲಿ ಕಳೆದ ಚುನಾವಣೆಯಲ್ಲಂತೂ congress 4ನೇ ಸ್ಥಾನಕ್ಕೆ ಸರಿದಿತ್ತು. ಅದಕ್ಕೂ ಮೊದಲಿನ ಉಪಚುನಾವಣೆಯಲ್ಲಿನೂ congress 3ನೇ ಸ್ಥಾನದಲ್ಲಿತ್ತು. ಆರನೆಯದು ಉಡುಪಿ ಚಿಕ್ಕಮಗಳೂರು. 2008ರಲ್ಲಿ ರಚನೆಯಾದ ಈ ಕ್ಷೇತ್ರದಲ್ಲೂ ಕೂಡ ಬಿಜೆಪಿಯದ್ದೇ ಹಿಡಿತ. 2012ರ ಉಪಚುನಾವಣೆಯಲ್ಲಿ congress ನ ಜಯಪ್ರಕಾಶ್ ಹೆಗಡೆ ಗೆದ್ದಿದ್ರು. ಈ ಬಾರಿ ಅವರೇ congress ಕೈ ಹಿಡಿಬಹುದು ಅಂತ ಹೇಳಲಾಗ್ತದೆಯಾದ್ರೂ ನಿರ್ಧಾರ ಇನ್ನಷ್ಟೇ ಆಗ್ಬೇಕಿದೆ. ಏಳನೆಯದ್ದು ಹಾಸನ. 1999ರಲ್ಲಿ congress ಇಲ್ಲಿ ಗೆದ್ದಿದ್ದು ಬಿಟ್ರೆ 1991ರಿಂದಲೂ jds ಪಾಲಿನ ಭದ್ರ ನೆಲೆಯಾಗೇ ಉಳಿದಿರುವ ಕ್ಷೇತ್ರ ಇದು. ಎಂಟನೆಯದ್ದು ದಕ್ಷಿಣ ಕನ್ನಡ. ಕ್ಷೇತ್ರ ಮರುವಿಂಗಡಣೆ ಬಳಿಕ 2008ರಲ್ಲಿ ರಚನೆಯಾದ ಕ್ಷೇತ್ರದಲ್ಲಿ ಕಳೆದ ಮೂರೂ ಚುನಾವಣೆಗಳನ್ನ ಬಿಜೆಪಿನೇ ಗೆದ್ಕೊಂಡಿದೆ. ಕ್ಷೇತ್ರ ವಿಂಗಡಣೆಗೆ ಮೊದಲಿನ 5 ಚುನಾವಣೆಗಳಲ್ಲೂ bjp ಗೆದ್ದಿದೆ. congress ಇಲ್ಲಿ ಅಷ್ಟು ಪ್ರಬಲ ಆಗಿಲ್ಲ. ಒಂಬತ್ತನೆಯದ್ದು ಬೆಂಗಳೂರು ದಕ್ಷಿಣ. 1991ರಿಂದಲೂ ಬಿಜೆಪಿಯ ಭದ್ರಕೋಟೆಯಾಗಿರುವ ಕ್ಷೇತ್ರ ಇದು. 1996ರಿಂದ 2014ರವರೆಗೂ ಅನಂತಕುಮಾರ್ ಅವರ ಹಿಡಿತದಲ್ಲಿತ್ತು. ಕಳೆದ ಬಾರಿನೂ ಬಿಜೆಪಿಯ ತೆಕ್ಕೆಗೆ ಹೋಗಿದೆ. ಅಷ್ಟಕ್ಕೂ ಇದು congress ಪಾಲಿನ ಕ್ಷೇತ್ರವೇ ಅಲ್ವೇನೋ ಅನ್ನುವಂತಹ ಸ್ಥಿತಿ ಬಹಳ ಕಾಲದಿಂದಾನೂ ಇದೆ. 1951 ಮತ್ತು 1989ರಲ್ಲಿ congress ಇಲ್ಲಿ ಗೆದ್ದಿತ್ತು ಅನ್ನೋದಷ್ಟೇ ದಾಖಲೆ. ಹಾಗೆ ಬಿಜೆಪಿಗೆ ಸವಾಲಾಗಿರುವ ಕ್ಷೇತ್ರಗಳು ಯಾವುದು ಅಂತಂದ್ರೆ ಹಾಸನ. ಈವರೆಗೆ ಈ ಕ್ಷೇತ್ರದಲ್ಲಿ ಜೆಡಿಎಸ್ಗೆ ಪೈಪೋಟಿಯನ್ನ ಒಡ್ತಾ ಇದ್ದ bjp ಈ ಬಾರಿ ಅದರೊಂದಿಗೇನೆ ಮೈತ್ರಿ ಮಾಡಿಕೊಂಡಿದೆ. ಈ ಬಾರಿ ಕ್ಷೇತ್ರವನ್ನ ಜೆಡಿಎಸ್ಗೆ ಅದು ಬಿಟ್ಕೊಡತ್ತೆ. ಹಾಗಾಗಿ bjp jds ಎರಡರ ಬಲವನ್ನ congress ಈ ಕ್ಷೇತ್ರದಲ್ಲಿ ಎದುರಿಸಬೇಕಾಗತ್ತೆ.
ಎರಡನೆಯದ್ದು ಮಂಡ್ಯ. ಕಳೆದ ಬಾರಿ ಸ್ವತಂತ್ರ ಅಭ್ಯರ್ಥಿಯಾಗಿ ಈ ಕ್ಷೇತ್ರದಲ್ಲಿ ಗೆದ್ದಿದ್ದ ಸುಮಲತಾ ಅವರು ಕ್ಷೇತ್ರವನ್ನ ಬಿಟ್ಟುಕೊಡೋ ಸೂಚನೆ ಇದೆ. ಈಗ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಟುಕೊಡುವ ಬಗ್ಗೆ bjp ಇನ್ನೂ ಅಂತಿಮ ತೀರ್ಮಾನ ಮಾಡಿಲ್ಲ. ಬಿಟ್ಕೊಟ್ರೆ ಮಾಜಿ ಮುಖ್ಯಮಂತ್ರಿ HD Kumaraswamy ಅವರೇ ಸ್ಪರ್ಧಿಸುವ ಸಾಧ್ಯತೆ ಇದೆ. ಹಾಗಾದ್ರೆ ಅಲ್ಲಿಂದಲೇ bjp ಟಿಕೆಟ್ನಲ್ಲಿ ಸ್ಪರ್ಧೆ ಮಾಡೋಕೆ ಬಯಸಿರುವ ಹಾಲಿ ಸಂಸದೆ ಸುಮಲತಾ ನಡೆ ಏನಿರತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಮೂರನೆಯದ್ದು ಮೈಸೂರು. ಜಾತಿ ಬಲದಿಂದ ಮಾತ್ರವೇ ಕಳೆದೆರಡು ಬಾರಿ ಗೆಲುವನ್ನ ಕಂಡಿದ್ದ ಬಿಜೆಪಿಗೆ ಈ ಬಾರಿ ಈ ಕ್ಷೇತ್ರದಲ್ಲಿ ಗೆಲುವು ಸುಲಭವಿಲ್ಲ. ಕಾಂಗ್ರೆಸ್ನಿಂದ ಸಿದ್ದರಾಮಯ್ಯ ಅವರ ಪುತ್ರ ಡಾಕ್ಟರ್ ಯತೀಂದ್ರ ಕಣಕ್ಕಿಳಿದ್ರಂತೂ ಬಿಜೆಪಿಯ ಗೆಲುವು ಕಷ್ಟವೆಂದೇ ಹೇಳಲಾಗ್ತಿದೆ. ನಾಲ್ಕನೆಯದು ಚಾಮರಾಜನಗರ. ಕಳೆದ ಚುನಾವಣೆಯನ್ನ ಗೆದ್ದು ಬಿಡ್ತು ಅನ್ನೋದನ್ನ ಬಿಟ್ರೆ ಬಿಜೆಪಿಗೆ ಈ ಕ್ಷೇತ್ರದಲ್ಲಿ ನೆಲೆಯೇ ಇಲ್ಲ. ಹೀಗಿರುವಾಗ ಈ ಬಾರಿ ಅಭ್ಯರ್ಥಿ ಯಾರು ಅನ್ನೋ ಪ್ರಶ್ನೆನೂ ಅದಕ್ಕಿದೆ. congress ಹಿಡ್ತಾ ಇರೋದ್ರಿಂದ ಬಿಜೆಪಿಯ ಹೊಸ ಅಭ್ಯರ್ಥಿ ಇಲ್ಲಿ ಪೈಪೋಟಿಯೊಡ್ಡೋದು ಅಷ್ಟು ಸುಲಭ ಇಲ್ಲ. ಐದನೆಯದ್ದು ಬೆಂಗಳೂರು ಗ್ರಾಮಾಂತರ. 2008ರಲ್ಲಿ ಕ್ಷೇತ್ರ ಪುನರ್ವಿಂಗಡಣೆಯಿಂದ ರಚಿತವಾದ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ DK Suresh ಅವರದ್ದೇ ಹಿಡಿತಾ ಇದೆ. ಹಾಗಾಗಿ ಇಲ್ಲಿ ಬಿಜೆಪಿಯ ಲೆಕ್ಕಾಚಾರಗಳು ಯಾವಾಗಲೂ ತಲೆಕೆಳಗಾಗತ್ತೆ. ಆರನೆಯದು ಚಿಕ್ಕಬಳ್ಳಾಪುರ. ಕಳೆದ ಚುನಾವಣೆಯಲ್ಲಿ ಮಾತ್ರನೇ ಇಲ್ಲಿ ಮೊದಲ ಬಾರಿ bjp ಗೆದ್ದಿತ್ತು. ಬಿಜೆಪಿಯಿಂದ ಗೆದ್ದಿದ್ದ BN Bachegowda ಈ ಬಾರಿ ಚುನಾವಣೆಗೆ ನಿಲ್ತಿಲ್ಲ. ಅವರ ಪುತ್ರ ಶರತ್ ಬಚ್ಚೇಗೌಡ ಅವರು DK Shivakumar ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡವರು. ಗೆಲುವಿನ ಸುದೀರ್ಘ ಇತಿಹಾಸವೂ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ಗಿದೆ. ಮತ್ತೊಮ್ಮೆ ಕ್ಷೇತ್ರ congress ಪಾಲಾಗುವ ಸಾಧ್ಯತೆ ಈ ಬಾರಿ ಕಾಣಿಸ್ತಾ ಇದೆ. ಇನ್ನು ಇಂಡಿಯಾ ಟುಡೇ ಸಮೂಹದವರು ನಡೆಸಿರುವ mood of the nation survey ಪ್ರಕಾರ ನಾವು ನೋಡೋದಾದ್ರೆ ರಾಜ್ಯದ ಒಟ್ಟು 28 ಸೀಟ್ಗಳಲ್ಲಿ NDA 24ನ್ನ ಗೆಲ್ಲತ್ತೆ. ಹಾಗೆ ವಿಪಕ್ಷ ಮೈತ್ರಿಕೂಟ ಇಂಡಿಯಾ 4 ಸ್ಥಾನಗಳನ್ನ ಗೆಲ್ಲತ್ತೆ. bjp 53% ಮತಗಳನ್ನ ಪಡ್ಕೊಂಡ್ರೆ congress ನೇತೃತ್ವದ ಇಂಡಿಯಾ ಮೈತ್ರಿಕೂಟ 42% ಮತಗಳನ್ನ ಪಡ್ಕೊಳ್ಳುತ್ತೆ. ಆದ್ರೂ ಈ ಸಮೀಕ್ಷೆ 2023ರ ಡಿಸೆಂಬರ್ 15ರಿಂದ 2024ರ ಜನವರಿ 28ರ ಮಧ್ಯೆ ನಡೆದಿರೋದ್ರಿಂದ ಇತ್ತೀಚಿನ ರಾಜಕೀಯ ಬೆಳವಣಿಗೆಗಳು ಜನರ ಮನಸ್ಥಿತಿಯನ್ನ ಬದಲಿಸಿರಲೂಬಹುದು. ಹಾಗಾಗಿ ಈ ಲೆಕ್ಕಾಚಾರವೂ ಬದಲಾಗುವ ಸಾಧ್ಯತೆ ಕಾಣಿಸ್ತಿದೆ. ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಸಮೀಕರಣ ಬದಲಿಸಬಲ್ಲ ಅಂಶಗಳಲ್ಲಿ bjp jds ಮೈತ್ರಿಯೂ ಒಂದಾಗಬಹುದಾ? ಎರಡೂ ಪಕ್ಷಗಳು ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಭಾರಿ ದೊಡ್ಡ ಪೆಟ್ಟು ತಿಂದಿರೋದ್ರಿಂದ ಈಗ ಜೊತೆಯಾಗಿ ಲೋಕಸಭೆ ಚುನಾವಣೆ ಎದುರಿಸುವ ಮೂಲಕ congress ಗೆಲುವಿಗೆ ಅಡ್ಡಲಾಗುವ ಉದ್ದೇಶವನ್ನ ಇಟ್ಕೊಂಡಿವೆ. ಆದ್ರೆ ಈ ಮೈತ್ರಿಯಿಂದ ಬಿಜೆಪಿಗೆ ನಿಜವಾಗಿಯೂ ಲಾಭ ಆಗತ್ತಾ? ಜೆಡಿಎಸ್ಗೆ ತನ್ನ ಬಲವನ್ನ ಹೆಚ್ಚಿಸಿಕೊಳ್ಳೋಕೆ ಮಾತ್ರ ಇದು ನೆರವಾಗತ್ತಾ? bjp ಮತ್ತು jds ಲಿಂಗಾಯತರು ಮತ್ತು ಒಕ್ಕಲಿಗರ ಬೆಂಬಲವನ್ನ ಹೊಂದಿರೋ ಪಕ್ಷಗಳು. ಸಂಖ್ಯಾಬಲದಲ್ಲಿ ಇವೆರಡೂ ರಾಜ್ಯದ ಪ್ರಬಲ ಸಮುದಾಯಗಳು. ಈ ಅಂಶದ ಹಿನ್ನೆಲೆಯಲ್ಲಿ ಮೈತ್ರಿಯಿಂದ ಬಿಜೆಪಿಗೆ ಅನುಕೂಲ ಆಗಬಹುದು. ಕಳೆದ ಲೋಕಸಭೆ ಚುನಾವಣೆಯಲ್ಲಿ congress jds ಮೈತ್ರಿ ಪಕ್ಷಗಳಾಗಿ bjp ಎದುರು ಸ್ಪರ್ಧಿಸಿ ಹೀನಾಯವಾಗಿ ಸೋಲ್ಕಂಡಿದ್ವು. ಎರಡೂ ಪಕ್ಷಗಳು ತಲಾ ಒಂದು ಸ್ಥಾನ ಪಡೆಯುವುದಕ್ಕಷ್ಟೇ ಸೀಮಿತ ಆಗಿದ್ವು. ಈಗ ಅದಕ್ಕೆ ತದ್ವಿರುದ್ಧ ಪರಿಸ್ಥಿತಿ.
bjp ಜೆಡಿಎಸ್ ಒಂದಾಗಿವೆ, ಅವೆರಡೂ ಸೇರಿ congress ವಿರುದ್ಧ ಸೆಣಸ್ತಾ ಇವೆ. ಈ ಬಾರಿ ಮೈತ್ರಿಕೂಟಕ್ಕೆ ಗೆಲುವಾಗತ್ತಾ ಅಥವಾ ಆಡಳಿತಾರೂಢ congress ಹೆಚ್ಚಿನ ಸ್ಥಾನಗಳನ್ನ ಬಾಚ್ಕೊಳ್ಳತ್ತಾ? ಎಬಿಪಿ ಸಿ ವೋಟರ್ ನಡೆಸಿರುವ ಸಮೀಕ್ಷೆಯಲ್ಲಿ 42.1% ಜನ ಮೈತ್ರಿಯಿಂದ ಬಿಜೆಪಿಗೆ ಲಾಭ ಆಗತ್ತೆ ಅಂತ ಹೇಳಿದ್ದಾರಂತೆ. 36.8% ಜನ ಬಿಜೆಪಿಗೆ ಅದರಿಂದ ಉಪಯೋಗ ಇಲ್ಲ ಅಂತ ಹೇಳಿದ್ದಾರೆ. 21.2% ಮತದಾರರು ಖಚಿತವಾಗಿ ಏನನ್ನೂ ಹೇಳಿಲ್ಲ. ಸಮೀಕ್ಷೆಗೆ ಒಳಪಟ್ಟವರನ್ನ ಉನ್ನತ ಶಿಕ್ಷಣ ಪಡೆದವರು, ಮಧ್ಯಮ ಮಟ್ಟದ ಶಿಕ್ಷಣವನ್ನ ಹೊಂದಿರೋರು ಮತ್ತು ಕಡಿಮೆ ಶಿಕ್ಷಣ ಪಡೆದವರು ಅಂತ ವರ್ಗೀಕರಣ ಮಾಡಲಾಗಿದೆ. ಈ ಮೂರೂ ವರ್ಗದವರಲ್ಲಿ ಒಟ್ಟಾರೆಯಾಗಿ ಹೆಚ್ಚು ಪ್ರತಿಶತ ಜನ ಮೈತ್ರಿಯಿಂದ ಬಿಜೆಪಿಗೆ ಲಾಭ ಆಗತ್ತೆ ಅಂತಾನೆ ಹೇಳಿದ್ದಾರೆ. ಅದಕ್ಕಿಂತ ಸ್ವಲ್ಪ ಕಡಿಮೆ ಸಂಖ್ಯೆಯ ಮಂದಿ ಚುನಾವಣೆಯಲ್ಲಿ ಮೈತ್ರಿ ಯಾವುದೇ ಪರಿಣಾಮ ಬೀರೋದಿಲ್ಲ ಅಂತ ಭಾವಿಸಿದ್ದಾರೆ. ಇನ್ನು congress ವಿಶ್ವಾಸ ಮತ್ತು ಸವಾಲುಗಳ ಬಗ್ಗೆ ನೋಡೋದಾದ್ರೆ, congress ಏನಿಲ್ಲ ಅಂತಂದ್ರೂ 20 ಸೀಟುಗಳನ್ನ ಗೆಲ್ಲತ್ತೆ ಅನ್ನೋ ವಿಶ್ವಾಸವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇತ್ತೀಚೆಗಷ್ಟೇ ವ್ಯಕ್ತಪಡಿಸಿದ್ದಾರೆ. ಕಳೆದ ಬಾರಿ ಒಂದು ಕ್ಷೇತ್ರದಲ್ಲಿ ಮಾತ್ರನೇ ಗೆಲ್ಲೋಕೆ congress ಗೆ ಸಾಧ್ಯ ಆಗಿತ್ತು. ಆದ್ರೆ ಈ ಬಾರಿ ಅವರದ್ದೇ ಸರ್ಕಾರ ರಾಜ್ಯದಲ್ಲಿರೋದು ಗೆಲುವಿಗೆ ಅನುಕೂಲಕರ ಆಗಬಹುದು. ಅಲ್ಲದೆ ದೊಡ್ಡ ಪ್ರಮಾಣದಲ್ಲಿ ಸೀಟುಗಳನ್ನ ಗೆಲ್ಲೇಬೇಕಾದ ಅನಿವಾರ್ಯತೆ ಕೂಡ congress ಗೆ ಈ ಬಾರಿ ಇದೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ congress ಪರಿಚಯಿಸಿರುವ ಗ್ಯಾರಂಟಿಗಳು ದೇಶದಲ್ಲೇ ಮಾದರಿ ಅಂತ ಅನ್ಸ್ಕೊಂಡಿರೋದ್ರಿಂದ ಅದೇ ತಂತ್ರ ಲೋಕಸಭೆ ಚುನಾವಣೆಯಲ್ಲೂ ಒಂದು ಮಟ್ಟಿನ ಪ್ರಭಾವವನ್ನಂತೂ ಬೀರೋ ಸಾಧ್ಯತೆ ಇದೆ. bjp ಜೆಡಿಎಸ್ ನಡುವೆ ಸೀಟು ಹೊಂದಾಣಿಕೆಯೂ ಸುಲಭವಾಗಿ ಆಗುವಂತೆ ಕಾಣಿಸ್ತಾ ಇಲ್ಲ. ಜೆಡಿಎಸ್ಗೆ 4-5 ಸ್ಥಾನಗಳ ಮೇಲೆ ಕಣ್ಣಿತ್ತು, ಆದ್ರೆ bjp 2 ಸ್ಥಾನ ಬಿಟ್ಕೊಡೋ ಬಗ್ಗೆ ಯೋಚಿಸ್ತಾ ಇದೆ. ಜೆಡಿಎಸ್ಗೆ ಇದರಲ್ಲಿ ಹೆಚ್ಚಿನ ಆಯ್ಕೆಯೂ ಇಲ್ಲವಾಗಿದೆ. ಹಾಸನ, ಕೋಲಾರ ಜೊತೆ ಮಂಡ್ಯ ಬೇಕು ಅಂತಾನೆ ಜೆಡಿಎಸ್ ಕೇಳ್ತಿದೆ. bjp ಮಂಡ್ಯದ ಬಗ್ಗೆ ಇನ್ನೂ ನಿರ್ಧಾರವನ್ನ ತೆಗೆದುಕೊಂಡಿಲ್ವಂತೆ. ಚುನಾವಣೆ ಹತ್ರ ಆಗ್ತಿರುವಂತೆ ಕೇಂದ್ರದಲ್ಲಿ ಆಡಳಿತಾರೂಢ bjp ಹೂಡುವ ತಂತ್ರಗಳು ಏನಿರತ್ತೋ ಗೊತ್ತಿಲ್ಲ. bjp ಆಪರೇಷನ್ ಹಸ್ತದಲ್ಲಿ ತೊಡಗಿದ್ರೂ ಅಚ್ಚರಿ ಇಲ್ಲ. congress ಅದನ್ನೆಲ್ಲ ನಿರೀಕ್ಷೆ ಮಾಡಿಯೇ ಇದೆ. ಪ್ರತಿ ತಂತ್ರಗಾರಿಕೆಗೂ ಅದು ಸಜ್ಜಾಗಿ ನಿಂತಿರುವಂತಿದೆ. ಇದೆಲ್ಲದರ ನಡುವೆ ಅಭ್ಯರ್ಥಿಗಳ ಆಯ್ಕೆ ಸವಾಲು ಕೂಡ ಸಣ್ಣದೇನಲ್ಲ. ಅದನ್ನ ಸಮರ್ಥವಾಗಿ ನಿಭಾಯಿಸುವ ಮೂಲಕ ಗೆಲುವಿನ ಹಾದಿಯನ್ನ congress ತೆರೆಯತ್ತಾ ಕಾದ್ ನೋಡ್ಬೇಕಿದೆ. ಇದು ಈಗಿನ ವಿಶೇಷ ಕಾರ್ಯಕ್ರಮ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.